ನಮಸ್ಕಾರ ಸ್ನೇಹಿತರೆ, ನಾವು ಪ್ರತಿ ವರ್ಷ ಜನವರಿ 1ರಂದು ಹೊಸ ವರ್ಷವನ್ನು ಆಚರಿಸ್ತೇವೆ. ಆದರೆ ಈ ಇಡೀ ಭೂಮಿಯ ಪಾಲಿಗೆ ಅಸಲಿ ಹೊಸ ವರ್ಷ ಮತ್ತು ಬದಲಾವಣೆ ಶುರುವಾಗೋದು ಜನವರಿ 14 ಅಥವಾ 15ರಂದು ಮಾತ್ರ. ಸಾವಿರಾರು ವರ್ಷಗಳ ಹಿಂದೆ ಯಾವುದೇ ಆಧುನಿಕ ಟೆಲಿಸ್ಕೋಪ್ ಅಥವಾ ಕಂಪ್ಯೂಟರ್ ಇಲ್ಲದ ಕಾಲದಲ್ಲಿ ನಮ್ಮ ಋಷಿಮುನಿಗಳು ಇದೇ ದಿನಾಂಕವನ್ನು ಯಾಕೆ ಆಯ್ಕೆ ಮಾಡಿದರು? ಕೇವಲ ಹಬ್ಬ ಆಚರಿಸಲಿಕ್ಕ? ಖಂಡಿತ ಇಲ್ಲ. ಇದರ ಹಿಂದೆ ಒಂದು ಬೃಹತ್ ವಿಜ್ಞಾನ ಅಡಗಿದೆ. ಮಕರ ಸಂಕ್ರಾಂತಿ ಅಂದರೆ ಅದು ಕೇವಲ ಒಂದು ಧಾರ್ಮಿಕ ಹಬ್ಬವಲ್ಲ, ಅದು ಈ ಇಡೀ ಸೌರಮಂಡಲದಲ್ಲಿ ನಡೆಯುವ ಒಂದು ಗ್ರೇಟ್ ಕಾಸ್ಮಿಕ್ ಶಿಫ್ಟ್. ಈ 24 ಗಂಟೆಗಳಲ್ಲಿ ಭೂಮಿಯ ಕಾಂತೀಯ ವಲಯದಲ್ಲಿ ಮತ್ತು ನಿಮ್ಮ ದೇಹದ DNA ಮೇಲೆ ಅಂತಹದ್ದೇನು ಬದಲಾವಣೆ ಆಗುತ್ತೆ ಗೊತ್ತಾ? ಈ ರಹಸ್ಯ ತಿಳಿಯದಿದ್ದರೆ ನೀವು ಸಂಕ್ರಾಂತಿ ಆಚರಿಸುವುದರ ಹಿಂದಿನ ಅಸಲಿ ಶಕ್ತಿಯನ್ನೇ ಮಿಸ್ ಮಾಡಿಕೊಳ್ಳುತ್ತಿದ್ದೀರಿ ಎಂದರ್ಥ. ಈಗ ಇದರ ಖಗೋಳ ವಿಜ್ಞಾನದ ರಹಸ್ಯವನ್ನು ಗಮನಿಸಿ. ಭೂಮಿಯು ತನ್ನ ಅಕ್ಷದ ಮೇಲೆ 23.5 ಡಿಗ್ರಿ ವಾಲಿರುವುದು ನಮ್ಮೆಲ್ಲರಿಗೂ ಗೊತ್ತು. ಆದರೆ ಸಂಕ್ರಾಂತಿಯ ದಿನ ಏನಾಗುತ್ತದೆ ಎಂದರೆ, ಸೂರ್ಯನು ಮಕರ ರೇಖೆಯಿಂದ, ಅಂದರೆ ಟ್ರಾಪಿಕ್ ಆಫ್ ಕ್ಯಾಪ್ರಿಕಾರ್ನ್ನಿಂದ ಉತ್ತರಕ್ಕೆ ತನ್ನ ಪಯಣವನ್ನು ಪ್ರಾರಂಭಿಸುತ್ತಾನೆ. ಇದನ್ನೇ ನಾವು ಉತ್ತರಾಯಣ ಎನ್ನುತ್ತೇವೆ. ವಿಜ್ಞಾನದ ಪ್ರಕಾರ ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ಭೂಮಿ ಶಿಫ್ಟ್ ಆಗುವಾಗ ಉತ್ತರ ಗೋಳಾರ್ಧದಲ್ಲಿ ಸೂರ್ಯನ ಕಿರಣಗಳ ಸಾಂದ್ರತೆ ಸಂಪೂರ್ಣವಾಗಿ ಬದಲಾಗುತ್ತದೆ. ಇದು ಕೇವಲ ಬಿಸಿಲಲ್ಲ, ಇದು ಹೈ ಫ್ರೀಕ್ವೆನ್ಸಿ ಕಾಸ್ಮಿಕ್ ಎನರ್ಜಿ. ಈ ಸಮಯದಲ್ಲಿ ಭೂಮಿಯ ಮೇಲೆ ಅಪ್ಪಳಿಸುವ ಸೂರ್ಯನ ಕಿರಣಗಳು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಮರುಸ್ಥಾಪಿಸುವ, ಅಂದರೆ ರೀಬೂಟ್ ಮಾಡುವ ಸಾಮರ್ಥ್ಯ ಹೊಂದಿರುತ್ತವೆ. ಇದು ಅತ್ಯಂತ ಆಘಾತಕಾರಿ ವಿಷಯ ಏನೆಂದರೆ, ಪುರಾತನ ಗ್ರಂಥಗಳ ಪ್ರಕಾರ ಉತ್ತರಾಯಣದ ಈ ಆರಂಭಿಕ ಕ್ಷಣಗಳನ್ನು ದೇವತೆಗಳ ಹಗಲು ಎಂದು ಕರೆಯಲಾಗುತ್ತದೆ. ಇದರ ವೈಜ್ಞಾನಿಕ ಅರ್ಥವೇನೆಂದರೆ, ಸೂರ್ಯನ ಈ ಬದಲಾವಣೆಯು ಮಾನವನ ಮೆದುಳಿನಲ್ಲಿರುವ ಪೈನಿಯಲ್ ಗ್ಲ್ಯಾಂಡ್ ಮೇಲೆ ನೇರ ಪ್ರಭಾವ ಬೀರುತ್ತದೆ. ಈ 24 ಗಂಟೆಗಳಲ್ಲಿ ವಿಶ್ವದ ಶಕ್ತಿಯು ಅತ್ಯಂತ ಸುಲಭವಾಗಿ ನಮಗೆ ಲಭ್ಯವಿರುತ್ತದೆ. ಈ ಸಮಯದಲ್ಲಿ ನೀವು ಮಾಡುವ ಧ್ಯಾನ ಅಥವಾ ಶುಭ ಕೆಲಸಗಳು ನಿಮ್ಮ ಜೀವನದ ಮೇಲೆ 10 ಪಟ್ಟು ಹೆಚ್ಚು ಪ್ರಭಾವ ಬೀರುತ್ತವೆ. ಅದಕ್ಕಾಗಿಯೇ ಮಹಾಭಾರತದ ಭೀಷ್ಮ ಪಿತಾಮಹರು ತಮ್ಮ ಪ್ರಾಣ ಬಿಡಲು ಇದೇ ಉತ್ತರಾಯಣದ ಸಮಯಕ್ಕಾಗಿ ಕಾದಿದ್ದರು. ಅಂದರೆ ಸಾವು ಮತ್ತು ಬದುಕಿನ ನಡುವಿನ ರಹಸ್ಯ ಕೂಡ ಈ ಸೂರ್ಯನ ಚಲನೆಯಲ್ಲಿ ಅಡಗಿದೆ. ವಿಶೇಷವಾಗಿ 2026ರ ಸಂಕ್ರಾಂತಿಯಂದು ಗ್ರಹಗಳ ಜೋಡಣೆಯು ಕಳೆದ 10 ವರ್ಷಗಳಿಗಿಂತ ಭಿನ್ನವಾಗಿದೆ. ವಿಜ್ಞಾನಿಗಳು ಹೇಳುವಂತೆ ಈ ಬಾರಿ ಸೂರ್ಯನ ಮೇಲ್ಮೈನಲ್ಲಿ ನಡೆಯುವ ಸೋಲಾರ್ ಫ್ಲೇರ್ಸ್ ಬದಲಾವಣೆಗಳು ಭೂಮಿಯ ವಾತಾವರಣದಲ್ಲಿ ಹೆಚ್ಚಿನ ವಿದ್ಯುತ್ಕಾಂತೀಯ ಬದಲಾವಣೆಯನ್ನು ತರಲಿವೆ. ಅಂದರೆ ಈ ಬಾರಿ ನೀವು ಆಚರಿಸುವ ಸಂಕ್ರಾಂತಿ ಕೇವಲ ಸಂಪ್ರದಾಯವಲ್ಲ, ಇದು ನಿಮ್ಮ ಮಾನಸಿಕ ಮತ್ತು ದೈಹಿಕ ಶಕ್ತಿಯನ್ನು ರೀಚಾರ್ಜ್ ಮಾಡಿಕೊಳ್ಳುವ ಅತ್ಯಂತ ದೊಡ್ಡ ಅವಕಾಶ. ಆದರೆ ಈ ಬ್ರಹ್ಮಾಂಡದ ಶಕ್ತಿಗೂ ನಾವು ತಿನ್ನುವ ಆ ಎಳ್ಳು ಬೆಲ್ಲಕ್ಕೂ ಏನು ಸಂಬಂಧ?
ನಮ್ಮ ಹಿರಿಯರು ಎಳ್ಳು ಬೆಲ್ಲವನ್ನೇ ಯಾಕೆ ಆರಿಸಿಕೊಂಡರು? ಅದರ ಹಿಂದೆ ಇರುವ ಆಘಾತಕಾರಿ ಬಯೋಕೆಮಿಕಲ್ ರಹಸ್ಯವೇನು? ಬ್ರಹ್ಮಾಂಡದ ಈ ಅದ್ಭುತ ಬದಲಾವಣೆ ನಮ್ಮ ಮೆದುಳಿನ ಮೇಲೆ ಪ್ರಭಾವ ಬೀರುವುದು ಒಂದು ಕಡೆಯಾದರೆ, ಇದೇ ಸಮಯದಲ್ಲಿ ನಮ್ಮ ಹಿರಿಯರು ಎಳ್ಳು ಮತ್ತು ಬೆಲ್ಲವನ್ನೇ ತಿನ್ನಲು ಹೇಳಿರುವುದರ ಹಿಂದೆ ಅದ್ಭುತವಾದ ಬಯೋಕೆಮಿಸ್ಟ್ರಿ ಅಡಗಿದೆ. ಸಂಕ್ರಾಂತಿ ಸಮಯದಲ್ಲಿ ನಾವು ಕೊಡುವ ಈ ಎಳ್ಳು ಬೆಲ್ಲ ಕೇವಲ ಸಿಹಿಯಲ್ಲ, ಅದು ಈ ಕಾಲಕ್ಕೆ ಬೇಕಾದ ಒಂದು ಸೈಂಟಿಫಿಕ್ ಮೆಡಿಸಿನ್. ಇದರ ಮೊದಲ ರಹಸ್ಯ ಎಳ್ಳಿನಲ್ಲಿದೆ. ಚಳಿಗಾಲದ ಈ ಸಮಯದಲ್ಲಿ ಗಾಳಿಯಲ್ಲಿ ತೇವಾಂಶ ಅತ್ಯಂತ ಕಡಿಮೆಯಾಗಿರುತ್ತದೆ. ಇದರಿಂದ ನಮ್ಮ ಚರ್ಮ ಒಣಗುತ್ತದೆ ಮತ್ತು ದೇಹದ ಒಳಭಾಗದಲ್ಲಿ ಉಷ್ಣತೆ ಕಡಿಮೆಯಾಗುತ್ತದೆ. ಎಳ್ಳಿನಲ್ಲಿ ಹೇರಳವಾದ ಜಿಂಕ್, ಕ್ಯಾಲ್ಸಿಯಂ ಮತ್ತು ಅನ್ಸ್ಯಾಚುರೇಟೆಡ್ ಫ್ಯಾಟ್ಸ್ ಇರುತ್ತದೆ. ವಿಜ್ಞಾನದ ಪ್ರಕಾರ ಎಳ್ಳಿನಲ್ಲಿರುವ ನೈಸರ್ಗಿಕ ತೈಲಗಳು ನಮ್ಮ ದೇಹವನ್ನು ಒಳಗಿನಿಂದ ಹೈಡ್ರೇಟ್ ಮಾಡುತ್ತವೆ. ಇದು ಕೇವಲ ಚರ್ಮಕ್ಕೆ ಹೊಳಪು ನೀಡುವುದಲ್ಲದೆ ನಮ್ಮ ನರಮಂಡಲಕ್ಕೆ ಒಂದು ರೀತಿಯ ಲೂಬ್ರಿಕೇಶನ್ ಒದಗಿಸುತ್ತದೆ. ಇನ್ನು ಬೆಲ್ಲದ ವಿಷಯಕ್ಕೆ ಬಂದರೆ, ಇದು ಅತ್ಯುತ್ತಮವಾದ ಡಿಟಾಕ್ಸ್ ಏಜೆಂಟ್. ಚಳಿಗಾಲದಲ್ಲಿ ಶ್ವಾಸಕೋಶ ಸಂಬಂಧಿ ತೊಂದರೆಗಳು ಮತ್ತು ಅಲರ್ಜಿಗಳು ಹೆಚ್ಚಾಗಿರುತ್ತವೆ. ಬೆಲ್ಲದಲ್ಲಿರುವ ಐರನ್ ಅಂಶ ಮತ್ತು ಆಂಟಿಆಕ್ಸಿಡೆಂಟ್ಸ್ ನಮ್ಮ ಶ್ವಾಸಕೋಶವನ್ನು ಶುಚಿಗೊಳಿಸುತ್ತವೆ. ದೇಹದ ಉಷ್ಣತೆಯನ್ನು ಸಮತೋಲನದಲ್ಲಿಡಲು ಬೆಲ್ಲ ಸಹಾಯ ಮಾಡುತ್ತದೆ. ಆದರೆ ಈ ಎಳ್ಳು ಮತ್ತು ಬೆಲ್ಲದ ಕಾಂಬಿನೇಷನ್ನಲ್ಲಿ ಅಸಲಿ ಮ್ಯಾಜಿಕ್ ಇದೆ. ಯಾವಾಗ ಎಳ್ಳಿನಲ್ಲಿರುವ ಪ್ರೋಟೀನ್ ಮತ್ತು ಬೆಲ್ಲದಲ್ಲಿರುವ ಕಾರ್ಬೋಹೈಡ್ರೇಟ್ಸ್ ಒಂದಕ್ಕೊಂದು ಬೆರೆಯುತ್ತವೆಯೋ, ಅದು ನಮ್ಮ ಮೆದುಳಿನಲ್ಲಿ ಸೆರೆಟೋನಿನ್ ಎಂಬ ಹಾರ್ಮೋನ್ ಉತ್ಪತ್ತಿಯಾಗಲು ಪ್ರೇರೇಪಿಸುತ್ತದೆ. ಇದನ್ನು ವಿಜ್ಞಾನದಲ್ಲಿ ಹ್ಯಾಪಿ ಹಾರ್ಮೋನ್ ಎನ್ನಲಾಗುತ್ತದೆ. ಈ ಹಾರ್ಮೋನ್ ನಮ್ಮ ಒತ್ತಡವನ್ನು ಕಡಿಮೆ ಮಾಡಿ ಮನಸ್ಸನ್ನು ಪ್ರಸನ್ನಗೊಳಿಸುತ್ತದೆ. ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತಾಡಿ ಎಂಬ ಮಾತಿನ ಹಿಂದೆ ಇರುವ ಸೈಂಟಿಫಿಕ್ ಲಾಜಿಕ್ ಇದೆ. ದೇಹ ಮತ್ತು ಮನಸ್ಸು ಎರಡೂ ಆರೋಗ್ಯವಾಗಿದ್ದಾಗ ಮಾತ್ರ ಮನುಷ್ಯನಿಂದ ಒಳ್ಳೆಯ ಮಾತುಗಳು ಬರಲು ಸಾಧ್ಯ. ಅಷ್ಟೇ ಅಲ್ಲ, ಸಂಕ್ರಾಂತಿಯ ದಿನದಂದು ಆಚರಿಸುವ ಪವಿತ್ರ ಸ್ನಾನದ ಹಿಂದೆ ಹೈಡ್ರೋಥೆರಪಿ ವಿಜ್ಞಾನ ಅಡಗಿದೆ. ಮುಂಜಾನೆಯ ಸೂರ್ಯನ ಕಿರಣಗಳು ನೀರಿನ ಮೇಲೆ ಬಿದ್ದಾಗ ಆ ನೀರಿನಲ್ಲಿ ಸ್ನಾನ ಮಾಡುವುದು ನಮ್ಮ ದೇಹದ ಮೆಟಬಾಲಿಸಮ್ ಅನ್ನು ಹೆಚ್ಚಿಸುತ್ತದೆ. ಚಳಿಗಾಲದಲ್ಲಿ ಕುಂಠಿತವಾಗಿರುವ ರಕ್ತ ಪರಿಚಲನೆಯನ್ನು ಇದು ಸರಿಪಡಿಸುತ್ತದೆ. ಸೂರ್ಯನ ಅಲ್ಟ್ರಾವೈಲೆಟ್ ಕಿರಣಗಳು ಈ ಸಮಯದಲ್ಲಿ ಅತ್ಯಂತ ಸೌಮ್ಯವಾಗಿರುವುದರಿಂದ ಅವು ನಮ್ಮ ಚರ್ಮದ ಮೂಲಕ ವಿಟಮಿನ್ ಡಿ ಅನ್ನು ನೇರವಾಗಿ ರಕ್ತಕ್ಕೆ ಸೇರಿಸುತ್ತವೆ. ಹಳ್ಳಿಗಳಲ್ಲಿ ಹಸುಗಳಿಗೆ ಕಿಚ್ಚು ಹಾಯಿಸುವ ಸಂಪ್ರದಾಯವನ್ನು ನಾವು ನೋಡುತ್ತೇವೆ. ಇದು ಕೇವಲ ಸಾಹಸವಲ್ಲ, ಇದೊಂದು ವೆಟರ್ನರಿ ಸೈನ್ಸ್. ಬೆಂಕಿಯ ಶಾಖ ಮತ್ತು ಅದರಲ್ಲಿ ಹಾಕುವ ಗಿಡಮೂಲಿಕೆಗಳ ಹೊಗೆಯು ಪ್ರಾಣಿಗಳ ಮೈಮೇಲಿರುವ ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನು ನಾಶಗೊಳಿಸುತ್ತದೆ. ಸುಗ್ಗಿ ಕಾಲದಲ್ಲಿ ಹೊಸ ಧಾನ್ಯಗಳನ್ನು ಮಣ್ಣಿನ ಮಡಕೆಯಲ್ಲಿ ಬೇಯಿಸುವುದು ಕೂಡ ಆರೋಗ್ಯದ ದೃಷ್ಟಿಯಿಂದ ಅತ್ಯಂತ ಮುಖ್ಯ. ಮಣ್ಣಿನ ಪಾತ್ರೆಯಲ್ಲಿ ಬೇಯಿಸಿದ ಆಹಾರದಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಹಾಗೆಯೇ ಉಳಿದುಕೊಳ್ಳುತ್ತವೆ. ಇದು ನಮ್ಮ ಜೀರ್ಣಕ್ರಿಯೆಯನ್ನು ಸುಗಮಗೊಳಿಸುತ್ತದೆ. ಹೀಗೆ ಪ್ರತಿಯೊಂದು ಆಚರಣೆಯು ನಮ್ಮ ಡಿಎನ್ಎ ಮತ್ತು ಆರೋಗ್ಯವನ್ನು ಉತ್ತಮಪಡಿಸಲು ರೂಪಿಸಲಾಗಿದೆ. ಈ ಬಾರಿ ಸಂಕ್ರಾಂತಿಯನ್ನು ಕೇವಲ ಆಚರಣೆಯಾಗಿ ಮಾಡಬೇಡಿ, ಈ ವಿಜ್ಞಾನವನ್ನು ಅರ್ಥೈಸಿಕೊಂಡು ನಿಮ್ಮ ಜೀವನದ ಭಾಗವಾಗಿಸಿಕೊಳ್ಳಿ.
ಇನ್ನು ಪತಂಗ ಹಾರಿಸುವ ಸಂಪ್ರದಾಯದ ಹಿಂದಿರುವ ರಹಸ್ಯವನ್ನು ಗಮನಿಸಿ. ಇದು ಕೇವಲ ಆಕಾಶದಲ್ಲಿ ಬಣ್ಣ ಬಣ್ಣದ ಕಾಗದಗಳನ್ನು ಹಾರಿಸುವ ಆಟವಲ್ಲ, ಇದೊಂದು ಅದ್ಭುತವಾದ ಲೈಟ್ ಥೆರಪಿ ಅಥವಾ ಸನ್ಬಾತ್.
ಚಳಿಗಾಲದ ಕೊನೆಯಲ್ಲಿ ನಮ್ಮ ದೇಹಕ್ಕೆ ಅತಿ ಹೆಚ್ಚು ಸೂರ್ಯನ ಬೆಳಕಿನ ಅಗತ್ಯವಿರುತ್ತದೆ. ಪತಂಗ ಹಾರಿಸುವ ನೆಪದಲ್ಲಿ ನಾವು ಗಂಟೆಗಟ್ಟಲೆ ತೆರೆದ ಜಾಗದಲ್ಲಿ ಸೂರ್ಯನಿಗೆ ಮೈಯೊಡ್ಡುತ್ತೇವೆ. ವಿಜ್ಞಾನದ ಪ್ರಕಾರ ಈ ಸಮಯದ ಸೂರ್ಯನ ಕಿರಣಗಳು ನಮ್ಮ ಚರ್ಮದ ಮೇಲಿರುವ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುತ್ತವೆ ಮತ್ತು ದೇಹದಲ್ಲಿ ಮೆಲಟೋನಿನ್ ಮಟ್ಟವನ್ನು ಸಮತೋಲನಗೊಳಿಸುತ್ತವೆ. ಪತಂಗವನ್ನು ಆಕಾಶದಲ್ಲಿ ನೋಡುತ್ತಾ ನಾವು ಮಾಡುವ ಕುತ್ತಿಗೆಯ ಮತ್ತು ಕಣ್ಣಿನ ಚಲನೆಗಳು ಚಳಿಗಾಲದಲ್ಲಿ ಬಿಗಿಯಾಗಿರುವ ಸ್ನಾಯುಗಳಿಗೆ ಒಂದು ರೀತಿಯ ವ್ಯಾಯಾಮವನ್ನು ನೀಡುತ್ತವೆ. ಈ ಮಾಹಿತಿ ನಿಮಗೆ ನಿಜಕ್ಕೂ ಆಶ್ಚರ್ಯ ತಂದಿದ್ದರೆ ಮತ್ತು ಇಷ್ಟವಾಗಿದ್ದರೆ ದಯವಿಟ್ಟು ಈ ಕೂಡಲೇ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮ್ಮ ಒಂದು ಲೈಕ್ ಇಂತಹ ಮತ್ತಷ್ಟು ಸಂಶೋಧನಾತ್ಮಕ ವಿಷಯಗಳನ್ನು ನಿಮ್ಮ ಮುಂದೆ ತರಲು ನಮಗೆ ಸ್ಫೂರ್ತಿ ನೀಡುತ್ತದೆ. ಅಷ್ಟೇ ಅಲ್ಲ, ಸಂಕ್ರಾಂತಿಯಂದು ನಾವು ಮಾಡುವ ದಾನ ಅಥವಾ ಧರ್ಮದ ಹಿಂದೆ ಒಂದು ಮಾನಸಿಕ ವಿಜ್ಞಾನ ಅಡಗಿದೆ. ಹೊಸ ಧಾನ್ಯಗಳನ್ನು ಅಥವಾ ಬಟ್ಟೆಗಳನ್ನು ದಾನ ಮಾಡುವುದರಿಂದ ನಮ್ಮ ಮೆದುಳಿನಲ್ಲಿ ಡೋಪಮೈನ್ ಮತ್ತು ಎಂಡಾರ್ಫಿನ್ ಎಂಬ ಹಾರ್ಮೋನುಗಳು ಬಿಡುಗಡೆಯಾಗುತ್ತವೆ. ಇದನ್ನು ವಿಜ್ಞಾನದಲ್ಲಿ ಹೆಲ್ಪರ್ಸ್ ಹೈ ಎಂದು ಕರೆಯಲಾಗುತ್ತದೆ. ಹೊಸ ಸುಗ್ಗಿ ಬಂದಾಗ ಸಮಾಜದ ಎಲ್ಲಾ ಸ್ತರದ ಜನರೊಂದಿಗೆ ಅದನ್ನು ಹಂಚಿಕೊಳ್ಳುವುದು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿ ಸಮುದಾಯದ ಬಾಂಧವ್ಯವನ್ನು ಗಟ್ಟಿಗೊಳಿಸುತ್ತದೆ. ಆರ್ಥಿಕವಾಗಿ ಮತ್ತು ಮಾನಸಿಕವಾಗಿ ಒಂದು ಹೊಸ ಚೈತನ್ಯದೊಂದಿಗೆ ಮುಂದಿನ 6 ತಿಂಗಳ ಕೆಲಸಕ್ಕೆ ಸಿದ್ಧವಾಗಲು ಇದು ಪೂರಕವಾಗಿರುತ್ತದೆ. ನಮ್ಮ ಸಂಸ್ಕೃತಿಯಲ್ಲಿರುವ ಇಂತಹ ಪ್ರತಿಯೊಂದು ಹಬ್ಬದ ಹಿಂದಿನ ವೈಜ್ಞಾನಿಕ ಸತ್ಯಗಳನ್ನು ಮತ್ತು ಗುಪ್ತ ರಹಸ್ಯಗಳನ್ನು ನೀವು ಮಿಸ್ ಮಾಡಿಕೊಳ್ಳಬಾರದು ಅಂದರೆ ಈಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕಾನ್ ಒತ್ತಿ. ಮತ್ತೊಂದು ಕುತೂಹಲಕಾರಿ ವಿಷಯವೆಂದರೆ ಸಂಕ್ರಾಂತಿಯ ದಿನದಂದು ಬಳಸುವ ಮಣ್ಣಿನ ಮಡಕೆಗಳು ಮತ್ತು ಹೊಸ ಧಾನ್ಯಗಳ ಬಳಕೆ. ವಿಜ್ಞಾನದ ಪ್ರಕಾರ ಮಣ್ಣಿನ ಪಾತ್ರೆಯಲ್ಲಿ ಬೇಯಿಸಿದ ಆಹಾರವು ನೈಸರ್ಗಿಕವಾದ ಕ್ಷಾರೀಯ ಗುಣವನ್ನು ಹೊಂದಿರುತ್ತದೆ. ಚಳಿಗಾಲದಲ್ಲಿ ನಮ್ಮ ದೇಹದಲ್ಲಿ ಹೆಚ್ಚಾಗಿರುವ ಆಮ್ಲೀಯತೆಯನ್ನು ಇದು ಸಮತೋಲನಗೊಳಿಸುತ್ತದೆ. ಹೀಗೆ ಎಳ್ಳಿನಿಂದ ಹಿಡಿದು ಪತಂಗದವರೆಗೆ, ದಾನದಿಂದ ಹಿಡಿದು ಕಿಚ್ಚು ಹಾಯಿಸುವವರೆಗೆ ಪ್ರತಿಯೊಂದು ಆಚರಣೆಯು ನಮ್ಮ ಶರೀರದ ಜೈವಿಕ ಗಡಿಯಾರವನ್ನು ಪ್ರಕೃತಿಯ ಬದಲಾವಣೆಗೆ ತಕ್ಕಂತೆ ಹೊಂದಿಸಲು ರೂಪಿಸಿದ ತಂತ್ರಗಳಾಗಿವೆ. ವಿಶೇಷವಾಗಿ 2026ರ ಈ ಸಂಕ್ರಾಂತಿ ಸಮಯದಲ್ಲಿ ನೀವು ಒಂದು ವಿಷಯವನ್ನು ಗಮನಿಸಬೇಕು. ಸೂರ್ಯನ ಪಥ ಬದಲಾದಂತೆ ನಮ್ಮ ದೇಹದ ಸರ್ಕಾಡಿಯನ್ ರಿಥಮ್ ಕೂಡ ಬದಲಾಗುತ್ತದೆ. ಈ ಬದಲಾವಣೆಯನ್ನು ನಾವು ಸರಿಯಾಗಿ ಬಳಸಿಕೊಂಡರೆ ನಮ್ಮ ಏಕಾಗ್ರತೆ ಮತ್ತು ಕೆಲಸದ ವೇಗವನ್ನು ಹೆಚ್ಚಿಸಿಕೊಳ್ಳಬಹುದು. ಇದು ಕೇವಲ ಹಬ್ಬವಲ್ಲ, ನಿಮ್ಮ ಜೀವನದ ರೀಸೆಟ್ ಬಟನ್. ಈ ವಿಜ್ಞಾನವನ್ನು ಅರಿತು ನೀವು ಸಂಕ್ರಾಂತಿಯನ್ನು ಆಚರಿಸಿದಾಗ ಅದರ ಸಂಪೂರ್ಣ ಲಾಭ ನಿಮ್ಮದಾಗುತ್ತದೆ. ಈ ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ತಲುಪಿಸಿ. ನಮ್ಮ ಸಂಸ್ಕೃತಿಯ ಹಿಂದಿರುವ ಈ ಅರಿವು ಮೂಡಿದಾಗ ಮಾತ್ರ ನಾವು ನಿಜವಾದ ಸಂಕ್ರಾಂತಿಯನ್ನು ಆಚರಿಸಲು ಸಾಧ್ಯ. ಈ ವಿಜ್ಞಾನವನ್ನು ಅರ್ಥೈಸಿಕೊಂಡು ನಿಮ್ಮ ಜೀವನದ ಭಾಗವಾಗಿಸಿಕೊಳ್ಳಿ. ಧನ್ಯವಾದಗಳು.